ಇವತ್ತೊಂದು ಸುಲಭದ ಒಂದು ರೆಸಿಪಿ ಮಾಡುವ, ಬೇಗ ಆಗ್ತದೆ, ಖಾಲಿ ಹತ್ತು ನಿಮಿಷದಲ್ಲಿ ರೆಸಿಪಿ ಆಗ್ತದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕು. ಇದರಲ್ಲಿ ನಾಲ್ಕು ಬಟಾಟೆ ಉಂಟು, ಒಂದು ಆಲೂಗಡ್ಡೆ ಉಂಟು. ಇದನ್ನು ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಟಿದ್ದೇನೆ. ನೀರಲ್ಲಿ ಹಾಕಿದ್ರೆ ಕಪ್ಪಾಗ್ತದೆ. ಇಷ್ಟಿಷ್ಟು ದೊಡ್ಡದು ತುಂಡು ಮಾಡಿದ್ದೇನೆ ನೋಡಿ, ಈ ರೀತಿ ಉಂಟು. ಸ್ವಲ್ಪ ಚಿಕ್ಕದು ಕೂಡ ತುಂಡು ಮಾಡ್ಬೋದು. ಇವತ್ತು ಕಬ್ಬಿಣದ ಕಾವಲಿಯಲ್ಲಿ ರೆಸಿಪಿ ಮಾಡುವ, ಮತ್ತೆ ಬೇರೆ ಕಾವಲಿಯಲ್ಲಿ ಕೂಡ ಮಾಡ್ಬೋದು. ನಿಮಗೆ ಒಂದು ನಾಲ್ಕು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ, ಮತ್ತೆ ಬೇರೆ ಕುಕ್ಕಿಂಗ್ ಆಯಿಲ್ ಯಾವುದು ಕೂಡ ನಿಮಗೆ ಹಾಕ್ಬೋದು. ಇದಕ್ಕೀಗ ಈ ಆಲೂಗಡ್ಡೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಈ ನೀರನ್ನು ಮಾತ್ರ ತೆಗಿಬೇಕು, ಆಲೂಗಡ್ಡೆಯಲ್ಲಿ ಹಾಕಿದ ನೀರನ್ನು. ಇದನ್ನು ನೋಡಿ ಚಂದ ಮಾಡಿ ಫ್ರೈ ಮಾಡುವ, ಸ್ವಲ್ಪ ಕಲರ್ ಬರಬೇಕು ಅಷ್ಟರವರೆಗೆ ಫ್ರೈ ಮಾಡಿದರೆ ಮತ್ತೆ ಬೇಯ್ತದೆ ಅದು. ಆಲೂಗಡ್ಡೆಯನ್ನು ಈ ರೀತಿ ಫ್ರೈ ಮಾಡಿದರೆ ಟೇಸ್ಟ್ ಮಾತ್ರ ಒಳ್ಳೆದಿರ್ತದೆ. ಅದಕ್ಕೆ ಬಗ್ಗೆ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಒಳ್ಳೆಯದು. ಮೂರು ನಿಮಿಷ ಫ್ರೈ ಮಾಡಿದ್ದೇನೆ ಸಾಕಿದು. ನೋಡಿ ಬೆಂದಿದೆ ನೋಡಿ, ತುಂಡಾಗ್ತದೆ. ಜಾಸ್ತಿ ಬೆಂದ್ರೆ ಎಲ್ಲ ಕರಗುತ್ತದೆ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಉಂಟು, ಸ್ವಲ್ಪ ಶುಂಠಿ ಉಂಟು ಹಾಕುವ. ಆಲೂಗಡ್ಡೆ ಪದಾರ್ಥ ಮಾಡುವಾಗ ಸ್ವಲ್ಪ ಶುಂಠಿಯನ್ನು ತುಂಡು ಮಾಡಿ ಹಾಕ್ಬೇಕು, ಯಾಕೆಂದ್ರೆ ಗ್ಯಾಸ್ಟ್ರಿಕ್ ಆಗುದಿಲ್ಲ ಶುಂಠಿ ಹಾಕಿದ್ರೆ. ಮೊಗ್ಗು, ಲವಂಗ, ಚಕ್ಕೆ ಉಂಟು, ಸ್ವಲ್ಪ ಉಂಟು, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಆಯ್ತು. ಕರಿಬೇವಿನ ಸೊಪ್ಪು ಕೂಡ ಹಾಕುವ. ಇದಕ್ಕೆ ನೋಡಿ ಒಂದು ಈರುಳ್ಳಿ ಉಂಟು, ಎರಡು ಟೊಮೆಟೊ ತಕೊಂಡಿದ್ದಾರೆ ಮೀಡಿಯಂ ಸೈಜ್ ಇದು. ಈರುಳ್ಳಿ ಸ್ವಲ್ಪ ದೊಡ್ಡ ತಕೊಂಡದ್ದು, ಇದನ್ನು ಕೂಡ ಹಾಕುವ. ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿ ಬೇಯಬೇಕು, ಜಾಸ್ತಿ ಇಲ್ಲ, ಒಂದು ಎರಡು ನಿಮಿಷ ಬೆಂದ್ರೆ ಸಾಕು. ಮತ್ತೆ ಬಟಾಟೆಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿದ್ರೆ ಇನ್ನೂ ಸಹ ಬೇಗ ಬೇಯ್ತದೆ. ನಾನು ಸ್ವಲ್ಪ ದೊಡ್ಡದು ಕಟ್ ಮಾಡಿದ್ದು. ನೀರೆಂತ ಹಾಕುದು ಬೇಡ, ಅಲ್ಲಿಯೇ ಬೆಂದ್ರೆ ಆಯ್ತು. ಒಂದು ಎರಡು ನಿಮಿಷ ಬೇಯಲಿ. ಕಾಲು ಚಮಚ ಅರಿಶಿನ ಹುಡಿ ಹಾಕುವ, ಮೂರು ಚಮಚ ಮೆಣಸಿನ ಹುಡಿ, ಇದು ಮನೆಯಲ್ಲೇ ಮಾಡಿದ್ದು. ಸ್ವಲ್ಪ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಒಂದು ಚಮಚ ಕೊತ್ತಂಬರಿ ಹುಡಿ, ಅರ್ಧ ಚಮಚ ಜೀರಿಗೆ ಹುಡಿ, ಕಾಲು ಗ್ಲಾಸ್ ಆಗುವಷ್ಟು ನೀರು ಕೂಡ ಹಾಕುವ. ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಇದು ಸ್ವಲ್ಪ ಇನ್ನು ಕುದಿ ಬರಲಿ, ಜಾಸ್ತಿ ಬೇಡ, ಒಂದು ಎರಡು ನಿಮಿಷ ಕುದಿ ಬಂದ್ರೆ ಸಾಕು. ಸಾಕಿದು ಬೇಗ ಆಗುವ ಪದಾರ್ಥ ರೆಡಿ ಆಯ್ತು ನೋಡಿ. ಆಲೂಗಡ್ಡೆ ಇದ್ರೆ ಆಯ್ತು, ಪದಾರ್ಥ ರೆಡಿ. ಬಿಸಿ ಬಿಸಿ ಕುಚ್ಚಲಕ್ಕಿ ಅನ್ನ ಕೂಡ ಉಂಟು, ಈ ಪದಾರ್ಥ ಕೂಡ. ನೀವು ಎಲ್ಲಿಯಾದ್ರೂ ಬಟಾಟೆ ಎಲ್ಲಿಯಾದ್ರೂ ನಿಮ್ಗೆ ಇದ್ರೆ, ಅಂದ್ರೆ ಆಲೂಗಡ್ಡೆ ಇದ್ರೆ, ನೀವು ಈ ರೀತಿ ಒಮ್ಮೆ ಪದಾರ್ಥ ಮಾಡಿ ನೋಡಿ.